ಗುರುವಾರ ರಾತ್ರಿ ವೇಳೆ ಸಣ್ಣ ಪ್ರಮಾಣದಲ್ಲಿ ಅರ್ಕುಳಬೈಲ್ ಗುಡ್ಡ ಕುಸಿತ ಆರಂಭಗೊಂಡಿದ್ದು, ಶುಕ್ರವಾರ ಮುಂಜಾನೆ ವೇಳೆ ಇನ್ನಷ್ಟು ಜರಿದು ಕೆಸರು ಮಣ್ಣಿನಿಂದ ಮಿಶ್ರಿತವಾದ ನೀರು ಧುಮುಕಿದೆ. ಪಶ್ಚಿಮ ಘಟ್ಟದಲ್ಲಿ ಭೂಕುಸಿತ ಉಂಟಾದಾಗ ಕಂಡುಬರುವಂತೆ ಗುಡ್ಡದ ತಪ್ಪಲಲ್ಲಿ ಆಳವಾದ ಕಂದಕ ನಿರ್ಮಾಣವಾಗಿದೆ. ಮಣ್ಣು ಮಿಶ್ರಿತ ಕೆಸರು ನೀರು ಹರಿದು ಬಂದು ಹತ್ತು ತೆಂಗಿನ ಮರ, ಇಪ್ಪತ್ತೈದು ಅಡಿಕೆ ಮರ, ಹಳೆಯ ಮನೆ, ನೀರಿನ ಟ್ಯಾಂಕಿಗೆ ಹಾನಿಯಾಗಿದೆ. ನೆಟ್ಟು ಬೆಳೆಸಿದ ಹಲವು ಬಾಳೆಗಿಡಗಳು ನೆಲಕ್ಕುರುಳಿವೆ. ಹಲವು ಅಡಿಗಳಷ್ಟು ಮಣ್ಣು ಸಂಗ್ರಹಗೊಂಡಿದ್ದು, ಜೆಸಿಬಿ ಮೂಲಕ ಮಣ್ಣು ತೆರವು ಮಾಡುವ ಕೆಲಸ ನಡೆಯುತ್ತಿದೆ. ಬಾವಿಗೂ ಮಣ್ಣು ಬಿದ್ದು ಕುಡಿಯಲು ನೀರಿಲ್ಲದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಭೂಕುಸಿತ ಉಂಟಾದ ಸ್ಥಳ ಸ್ವಲ್ಪ ವ್ಯತ್ಯಾಸವಾಗ್ತಾ ಇದ್ರೆ ಎರಡು ಮನೆಗಳಿಗೆ ಭಾರೀ ಪ್ರಮಾಣದಲ್ಲಿ ಹಾನಿಯಾಗ್ತಾ ಇತ್ತು. ಗುಡ್ಡ ಜರಿದ ಸ್ಥಳದಿಂದ ಕೆಲವೇ ಮೀಟರ್ಗಳ ಅಂತರದಲ್ಲಿ ಹಳೆಯ ಹಂಚಿನ ಮನೆಯೊಂದಿದ್ದು ಬಹುತೇಕ ಹಾನಿಗೀಡಾಗಿದೆ. ಗುಡ್ಡ ಜರಿದು ಸುಮಾರು ಐದು ಮನೆಯವರಿಗೆ ಸಮಸ್ಯೆಯುಂಟಾಗಿದೆ. ಈ ಮನೆಯಲ್ಲಿ ಬಾಡಿಗೆಗೆ ಕುಟುಂಬವೊಂದು ವಾಸವಾಗಿತ್ತು. ಇತ್ತೀಚೆಗಷ್ಟೇ ಅವರು ಮನೆ ಖಾಲಿ ಮಾಡಿ ಹೋಗಿದ್ದರಿಂದ ಭಾರೀ ದುರಂತವೊಂದು ತಪ್ಪಿದೆ. ಈ ಮನೆಯ ಹಿಂಭಾಗದಲ್ಲಿದ್ದ ಆವರಣ ಗೋಡೆಯೂ ಜರಿದು ಬಿದ್ದಿದೆ. ಸ್ಥಳಕ್ಕೆ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಗುಡ್ಡ ಕುಸಿದು ಎರಡು ದಿನವಾದರೂ ಮಣ್ಣು ಮಿಶ್ರಿತ ಕೆಸರು ನೀರು ಗುಡ್ಡದಿಂದ ಹರಿದು ಬರುತ್ತಲೇ ಇದೆ. ಗ್ರಾಮ ಪಂಚಾಯತ್ನಿಂದ ಜೆಸಿಬಿ, ಹಿಟಾಚಿ ಮೂಲಕ ಮಣ್ಣು ತೆರವು ಮಾಡುವ ಕೆಲಸ ನಡೆಯುತ್ತಿದೆ. ಗುಡ್ಡದಿಂದ ನಿರಂತರವಾಗಿ ಕೆಸರು ನೀರು ಹರಿದು ಬರುತ್ತಿರುವ ಹಿನ್ನೆಲೆಯಲ್ಲಿ ಗುಡ್ಡ ಇನ್ನಷ್ಟು ಜರಿಯಬಹುದೇ ಎನ್ನುವ ಆತಂಕದಲ್ಲಿ ಸ್ಥಳೀಯರಿದ್ದಾರೆ.